ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಪಾಠಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನು ಸಹ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ನಾವು ಪ್ರಾರಂಭ ಮಾಡೋಣ. ಇಂದಿನ ತರಗತಿಯಲ್ಲಿ ನಾವು ಹುಡುಗರಲ್ಲಿ ಕಂಡುಬರುವ ಬದಲಾವಣೆಗಳು ಅಂದ್ರೆ ಏನಪ್ಪ ಅಂತಂದ್ರೆ, ಇಲ್ಲಿ ಹುಡುಗರು ಪ್ರೌಢಾವಸ್ಥೆಯನ್ನು ತಲುಪಿದ ನಂತರ ಅವರಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳನ್ನು ನಾವಿಲ್ಲಿ ನೋಡ್ತೀವಿ ಅನ್ನೋದನ್ನು ಅಧ್ಯಯನ ಮಾಡೋಣ. ಮೊದಲನೇದಾಗಿ ಟೆಸ್ಟೋಸ್ಟೆರಾನ್ ಹುಡುಗರಲ್ಲಿ ಪ್ರೌಢಾವಸ್ಥೆಯ ಸಮಯದಲ್ಲಿ ಕಂಡುಬರುವ ದೈಹಿಕ ಬದಲಾವಣೆಗಳಿಗೆ ಕಾರಣವಾಗಿದೆ. ಹಂಗಂದ್ರೆ ಏನಪ್ಪ ಅಂತಂದ್ರೆ, ಹುಡುಗರು ಯಾವಾಗ ಪ್ರೌಢಾವಸ್ಥೆಯನ್ನು ತಲುಪ್ತಾರೋ ಆ ಒಂದು ಸಮಯದಲ್ಲಿ ಅವುಗಳಲ್ಲಿ ಟೆಸ್ಟೋಸ್ಟೆರಾನ್ ಎಂಬುದು ಏನಕ್ಕಪ್ಪ ಅಂತ ಅವರ ದೇವಗಳ ದೇಹದಲ್ಲಿ ಕಂಡುಬರುವಂಥ ಒಂದು ದೈಹಿಕ ಬದಲಾವಣೆಗೆ ಕಾರಣವಾಗಿದೆ ಅಂತ ಅವರು ಹೇಳ್ತಾರೆ. ನೆಕ್ಸ್ಟ್ ನೋಡಿ, ಹುಡುಗರಲ್ಲಿ ಮುಖ ಹಾಗೂ ಎದೆಯ ಮೇಲೆ ಕೂದಲುಗಳು ಕಾಣಿಸಿಕೊಳ್ಳುತ್ತವೆ. ಅಂದ್ರೇನು, ಆ ಹುಡುಗರು ಯಾವಾಗ ಪ್ರೌಢಾವಸ್ಥೆಯನ್ನು ತಲುಪ್ತಾರೆ ಅವಾಗ ಏನಪ್ಪ ಅಂತಂದ್ರೆ ಅವರ ಮುಖದ ಮೇಲೆ ಅಂತಂದ್ರೇನು ಮೀಸೆ ಬರುವುದಾಗಲಿ ದಾಡಿ ಬರುವುದಾಗಲಿ, ಹೌದಾ, ಇವು ಏನು ಆ ಕೂದಲು ಎದೆಯ ಮೇಲೆ ಬೆಳೆಯೋದಾಗಿರಲಿ, ಇವೆಲ್ಲ ಈ ಒಂದು ಬದಲಾವಣೆಯನ್ನು ನಾವು ಹುಡುಗರಲ್ಲಿ ಕಾಣ್ತೀವಿ. ಅದೇ ರೀತಿಯಾಗಿ ಧ್ವನಿ ಏನಪ್ಪ ಅಂತಂದ್ರೆ ಒಡೆಯಲು ಪ್ರಾರಂಭವಾಗುತ್ತದೆ. ಅಂದ್ರೇನು, ಚಿಕ್ಕವರಿದ್ದಾಗ ಅವರ ಧ್ವನಿ ಬೇರೆ ರೀತಿಯಾಗಿ ಕೇಳಿಸ್ತೈತಿ, ಅದೇ ರೀತಿಯಾಗಿ ಪ್ರೌಢಾವಸ್ಥೆ ತಲುಪಿದಾಗ ಅದು ಸ್ವಲ್ಪ ಬೇರೆ ರೀತಿಯಾಗಿ ಕೇಳಿಸುತ್ತೆ ಅಂತ ಹೇಳ್ತಾರೆ. ಹಗಲುಗನಸಿನಲ್ಲಿ ಅಥವಾ ರಾತ್ರಿ ವೇಳೆಯಲ್ಲಿ ಶಿಶ್ನವು ಆಗಾಗ್ಗೆ ದೊಡ್ಡದಾಗುತ್ತದೆ ಮತ್ತು ನಿಮಿರುತ್ತದೆ. ಅಂದ್ರೆ ಏನು, ಇಲ್ಲಿ ಹುಡುಗರಲ್ಲಿ ಶಿಶ್ನವು ಏನಾಗ್ತೈತಿ, ಹಗಲುಗನಸಿನಾಗ ದೊಡ್ಡದಾಗ್ತೈತೆ ಮತ್ತು ಅದು ಏನಾಗ್ತದೆ, ನಿಮಿರುತ್ತದೆ ಅಂತವರು ಇಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಹುಡುಗಿಯರಲ್ಲಿ ಕಂಡುಬರುವ ಬದಲಾವಣೆಗಳು ಅಂದ್ರೇನು, ಹುಡುಗಿಯರು ಪ್ರೌಢಾವಸ್ಥೆಯನ್ನು ತಲುಪಿದಾಗ ಅವರಲ್ಲಿ ಯಾವ ರೀತಿಯಾದಂಥ ಬದಲಾವಣೆಯನ್ನು ನಾವಿಲ್ಲಿ ನೋಡ್ತೇವೆ ಅನ್ನೋದನ್ನು ಅಧ್ಯಯನ ಮಾಡೋಣ. ಮೊದಲನೇದು ನೋಡ್ರಿ, ಹುಡುಗಿಯರಲ್ಲಿ ಸ್ತನಗಳ ಗಾತ್ರ ದೊಡ್ಡದಾಗಲು ಪ್ರಾರಂಭವಾಗುತ್ತದೆ ಮತ್ತು ಸ್ತನ ಗಾತ್ರದ ತೊಟ್ಟುಗಳು ದಟ್ಟವಾದ ಬಣ್ಣವನ್ನು ಹೊಂದುತ್ತದೆ ಅಂತೇಳಿ ಅವರು ಹೇಳ್ತಾರೆ. ನೆಕ್ಸ್ಟು, ಹುಡುಗಿಯರಲ್ಲಿ ಮಾಸಿಕ ಋತುಚಕ್ರ ಪ್ರಾರಂಭವಾಗುತ್ತದೆ. ಇದೆಲ್ಲ ಏನಪ್ಪ ಅಂತಂದ್ರೆ ಹುಡುಗಿಯರಲ್ಲಿ ಪ್ರೌಢಾವಸ್ಥೆ ತಲುಪಿದಾಗ ಆಗುವಂತಹ ಬದಲಾವಣೆಗಳಂತ ಅವರಲ್ಲಿ ಹೇಳ್ತಾರೆ. ಹಾಗಿದ್ರೆ ನಾವೀಗ ಮುಂದಿಂದ ನೋಡೋಣ. ಮನುಷ್ಯರಲ್ಲಿ ಸಂತಾನೋತ್ಪತ್ತಿ. ದೇಹದ ಸಾಮಾನ್ಯ ಬೆಳವಣಿಗೆಯ ದರವು ನಿಧಾನವಾಗಲು ಪ್ರಾರಂಭಿಸಿದಂತೆ ಸಂತಾನೋತ್ಪತ್ತಿ ಅಂಗಾಂಶಗಳು ಪಕ್ವವಾಗುವ ಅವಧಿಯನ್ನು ಪ್ರೌಢಾವಸ್ಥೆ ಎಂದು ಕರೆಯುತ್ತಾರೆ. ಅಂದ್ರೇನು, ಇಲ್ಲಿ ದೇಹದ ಸಾಮಾನ್ಯ ಬೆಳವಣಿಗೆಗಳು ಅಂದ್ರೇನು ನಾವು ಆಗಲೇ ನೋಡಿದ್ವಿ. ಅಂದರೆ ಹುಡುಗರು ಮತ್ತು ಹುಡುಗಿಯರಲ್ಲಿ ಯಾವ ರೀತಿಯಾದಂತಹ ಆ ಬದಲಾವಣೆಯನ್ನು ನೋಡ್ತೀವಿ ಅವರು ಪ್ರೌಢಾವಸ್ಥೆಯನ್ನು ತಲುಪಿದಾಗ. ಅದಕ್ಕೆ ಏನು ಹೇಳ್ತಾರೆ ಇಲ್ಲಿ ಅವರು, ದೇಹದ ಬೆಳವಣಿಗೆ ಏನಾಗ್ತಪ್ಪ ಅಂತಂದ್ರೆ ನಿಧಾನವಾಗಲು ಪ್ರಾರಂಭವಾದಂತೆ. ಅಂದ್ರೇನು, ಬದಲಾವಣೆಗಳು ಏನಾಗ್ತಾವೆ, ನಿಧಾನವಾಗಿ ಪ್ರಾರಂಭವಾಗ್ತಾವೋ ಅದು ಏನು ಸಂತಾನೋತ್ಪತ್ತಿಯ ಅಂಗಾಂಶಗಳು ಏನಾಗ್ತಾವಲ್ಲಿ ಪಕ್ವಗೊಳ್ತಾವೆ. ಪಕ್ವಗೊಂಡು ಆ ಒಂದು ಅವಧಿಯನ್ನು ಏನಂತ ಕರಿತೀವಿ ನಾವು, ಪ್ರೌಢಾವಸ್ಥೆ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಇಲ್ಲಿ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಭಾಗವಹಿಸಲು ಏನು ಮುಖ್ಯವಾಗಿರ್ತಂದ್ರೆ ಲಿಂಗಾಣುಗಳನ್ನು ಉತ್ಪಾದಿಸುವುದು ಒಂದು ವಿಶಿಷ್ಟ ಕಾರ್ಯವಾಗಿದೆ. ಅಂದ್ರೇನು, ಲೈಂಗಿಕ ಸಂತಾನೋತ್ಪತ್ತಿಗೆ ಭಾಗವಹಿಸ್ಬೇಕಂತಂದ್ರೇನು ಲಿಂಗಾಣುಗಳನ್ನು ಏನು ಮಾಡಬೇಕು, ಉತ್ಪಾದಿಸುವುದು ಒಂದು ವಿಶಿಷ್ಟ ಕಾರ್ಯವಾಗಿದೆ ಅಂತ ಹೇಳಿ ಅವರಲ್ಲಿ ಹೇಳ್ತಾರೆ. ಅರ್ಥ ಆಯ್ತಾ?
ಗಂಡು ಸಂತಾನೋತ್ಪತ್ತಿ ವ್ಯೂಹದ ಬಗ್ಗೆ ನಾವೀಗ ಅಧ್ಯಯನ ಮಾಡೋಣ. ಹಾಗಿದ್ರೆ ಇಲ್ಲಿ ಯಾವ್ಯಾವ ಅಂಗಗಳು ಯಾವ್ಯಾವ ಕಾರ್ಯವನ್ನು ನಿರ್ವಹಿಸುತ್ತವೆ ಅನ್ನೋದನ್ನು ಸಹ ನಾವಿಲ್ಲಿ ಕಲಿಯೋಣ. ಮೊದಲನೇದು ನೋಡ್ರಿ, ಲಿಂಗಾಣುಗಳು ಅಥವಾ ವೀರ್ಯಾಣುಗಳು ವೃಷಣಗಳಲ್ಲಿ ಉತ್ಪತ್ತಿಯಾಗುತ್ತವೆ. ಹಾಗಿದ್ರೆ ಲಿಂಗಾಣುಗಳು ಅಥವಾ ವೀರ್ಯಾಣುಗಳು ಎಲ್ಲಿ ಉತ್ಪತ್ತಿ ಆಗ್ತವೆ? ಹಂಗಿದ್ರೆ ಅವು ವೃಷಣಗಳಲ್ಲಿ ಏನಾಗ್ತವು? ಉತ್ಪತ್ತಿ ಆಗ್ತವು. ನೆಕ್ಸ್ಟ್ ನೋಡ್ರಿ, ಇವುಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿರುತ್ತವೆ. ಹಾಗಿದ್ರೆ ಎಲ್ಲಿ ಕಂಡು ಬರ್ತಾವೆ ಇವು? ವೃಷಣ ಚೀಲಗಳಲ್ಲಿ ಏನು ಮಾಡ್ತಾವಪ್ಪ ಅಂತಂದ್ರೆ ಕಂಡು ಬರ್ತಾವೆ. ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ಅಂದ್ರೇನು, ನಮ್ಮ ದೇಹದ ಉಷ್ಣತೆಗಿಂತಲೂ ಸಹ ಅವಕ್ಕೆ ಏನು ಬೇಕು? ಅವಕ್ಕೆ ವೀರ್ಯಾಣುಗಳಿಗೆ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ಆದ ಕಾರಣ ಏನಪ್ಪ ಅಂತಂದ್ರೆ ಇವು ವೃಷಣ ಚೀಲಗಳಲ್ಲಿ ಇರುತ್ತವೆ ಅಂತವರೆಲ್ಲ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಮೂತ್ರ ವಿಸರ್ಜನಾ ನಾಳವು ವೀರ್ಯಾಣು ಮತ್ತು ಮೂತ್ರಗಳೆರಡಕ್ಕೂ ಸಾಮಾನ್ಯ ಮಾರ್ಗವಾಗಿದೆ. ಅಂದ್ರೆ ಇಲ್ಲಿ ಮೂತ್ರ ವಿಸರ್ಜನಾ ನಾಳವೂ ಸಹ ಯಾವುದಕ್ಕೆ ಸಹಾಯಕವಾಗಿದೆ ಅಂತ ಅಂತಾರೆ ಅವರು? ವೀರ್ಯಾಣು ಮತ್ತು ಮೂತ್ರ ಎರಡಕ್ಕೂ ಸಹ ಏನೇ ಸಹಾಯಕವಾಗಿದೆ ಅಂತ ಹೇಳ್ತಾರೆ. ಯಾವುದು? ಮೂತ್ರ ವಿಸರ್ಜನಾ ನಾಳ. ಇದು ಇಷ್ಟು ಏನಪ್ಪ ಅಂತಂದ್ರೆ ಗಂಡು ಸಂತಾನೋತ್ಪತ್ತಿ ವ್ಯೂಹ ಈ ರೀತಿಯಾಗಿ ರಚನೆಗೊಂಡಿದೆ ಅಂತ ಇಲ್ಲಿ ಅವರು ಹೇಳ್ತಾರೆ. ಹಾಗಿದ್ರೆ ಮುಂದಿನ ನೋಡೋಣ ಈಗ. ವೀರ್ಯನಾಳದ ಮಾರ್ಗದಲ್ಲಿ ಗ್ರಂಥಿಗಳಾದ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಕೆಗಳಿದ್ದು ಅವುಗಳಿಂದ ಸ್ರವಿಸಿದ ದ್ರವ ಪದಾರ್ಥವು ವೀರ್ಯಾಣು ಸಾಗಾಣಿಕೆಗೆ ದ್ರವ ಮಾಧ್ಯಮ ಹಾಗೂ ಪೋಷಣೆಯನ್ನು ಒದಗಿಸುತ್ತವೆ. ಇಲ್ಲಿ ಏನು ಹೇಳ್ತಾರಂತಂದ್ರೆ ವೀರ್ಯಾಣುಗಳ ಸಾಗಾಣಿಕೆಗೆ ಅದು ಏನು ಸುಲಭವಾಗಿ ಏನು ಮಾಡಬೇಕು, ಮೂತ್ರನಾಳದ ಮುಖಾಂತರ ಹೊರಗಡೆ ಬರಬೇಕು. ಆ ಒಂದು ಕಾರಣಕ್ಕೆ ಯಾವ ಗ್ರಂಥಿಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ಇಲ್ಲಿ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಕೆ ಇವು ಏನಪ್ಪ ಅಂತಂದ್ರೆ ಗ್ರಂಥಿಗಳು. ಇವು ಏನು ಮಾಡ್ತಾವಪ್ಪ ಅಂತಂದ್ರೆ ಇವು ಏನು ಮಾಡ್ತಾವು, ಇಲ್ಲಿ ಸ್ರವಿಸ್ತಾವು, ಏನೋ ಒಂದೊಂದು ದ್ರವವನ್ನು ಸ್ರವಿಕೆ ಮಾಡ್ತಾವು. ಈ ಒಂದು ಸ್ರವಿಕೆ ಆದ ದ್ರವ ಏನು ಮಾಡ್ತೈತಪ್ಪ ಅಂತಂದ್ರೆ ವೀರ್ಯಾಣುಗಳು ಸುಲಭವಾಗಿ ಸಾಗಾಣಿಕೆ ಆಗಬೇಕು. ಅದಕ್ಕೇನಪ್ಪ ಅಂದ್ರೆ ಒಂದು ದ್ರವ ಮಾಧ್ಯಮವನ್ನು ಏನು ಮಾಡ್ತಾವೆ ಇಲ್ಲವು ಒದಗಿಸಿಕೊಡ್ತಾವು. ಅದಕ್ಕೆ ಇಲ್ಲಿ ಹೇಳ್ತಾರೋ ವೀರ್ಯಾಣುಗಳ ಮಾರ್ಗದಲ್ಲಿ ಏನಿದ್ದಾವ ಹಂಗಿದ್ರೆ ಪ್ರೋಸ್ಟೇಟ್ ಮತ್ತು ವೀರ್ಯಾಣು ವೀರ್ಯಕೋಶಿಕೆಗಳಿದ್ದು ಅವು ಏನು ಮಾಡ್ತಾವಪ್ಪ ಅಂತಂದ್ರೆ ವೀರ್ಯಾಣುಗಳ ಸಾಗಾಣಿಕೆಗೆ ದ್ರವ ಮಾಧ್ಯಮವನ್ನು ಮತ್ತು ಪೋಷಣೆಯನ್ನು ಸಹ ಏನು ಮಾಡ್ತಾವೆ ಇಲ್ಲಿ ಒದಗಿಸ್ತಾವಂತವ್ರು ಹೇಳ್ತಾರೆ. ಇದು ಏನಪ್ಪ ಅಂತಂದ್ರೆ ಪ್ರೋಸ್ಟೇಟ್ ಮತ್ತು ವೀರ್ಯಕೋಶಿಕೆಗಳ ಕಾರ್ಯ ಅಂತ ನಾವಿಲ್ಲಿ ಹೇಳ್ಬೋದು. ಯಾವುದರಲ್ಲಿ? ಗಂಡು ಸಂತಾನೋತ್ಪತ್ತಿಯ ವ್ಯೂಹದಲ್ಲಿ. ಅರ್ಥ ಆಯ್ತಾ? ಹಾಗಿದ್ರೆ ನಾವೀಗ ವೀರ್ಯಾಣುಗಳ ಬಗ್ಗೆ ಅಧ್ಯಯನ ಮಾಡೋಣ. ವೀರ್ಯಾಣುಗಳು ಅತ್ಯಂತ ಸಣ್ಣ ರಚನೆಗಳಾಗಿದ್ದು ಮುಖ್ಯವಾಗಿ ಅನುವಂಶೀಯ ವಸ್ತುವನ್ನು ಹೊಂದಿದೆ ಮತ್ತು ಹೆಣ್ಣು ಲಿಂಗಾಣುವಿನ ಕಡೆ ಚಲಿಸುವ ಸಹಾಯ ಮಾಡುವ ಉದ್ದನೆಯ ಬಾಲವನ್ನು ಹೊಂದಿದೆ. ಹಾಗಿದ್ರೆ ಇಲ್ಲಿ ವೀರ್ಯಾಣುವಿನ ಕೆಲಸ ಏನಪ್ಪ ಅಂತಂದ್ರೆ ಇದು ಯಾವ ರೀತಿಯಾಗಿದೆ, ಇದು ಅತ್ಯಂತ ಸಣ್ಣ ರಚನೆಯಾಗಿದ್ದು ಮತ್ತು ಇದರ ಮುಖ್ಯ ಕೆಲಸ ಏನು, ಅನುವಂಶೀಯ ವಸ್ತುವನ್ನು ಹೊಂದಿದೆ. ಏನನ್ನು ಹೊಂದಿದೆ ಅಂದರೆ ಇದು ಅನುವಂಶೀಯ ವಸ್ತು ಅಂದ್ರೇನು, ಗುಣಲಕ್ಷಣಗಳನ್ನು ಹೊಂದಿದೆ ಅಂದ್ರೇನು, ಗುಣಲಕ್ಷಣಗಳನ್ನು ವರ್ಗಾವಣೆ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಇದು ಹೆಣ್ಣು ಲಿಂಗಾಣುವಿನ ಕಡೆ ಚಲಿಸಲು ಸಹಾಯ ಮಾಡುವ ಒಂದು ಉದ್ದನೆಯ ಬಾಲವನ್ನು ಸಹ ಹೊಂದಿದೆ. ಇದು ಏನಪ್ಪ ಅಂತಂದ್ರೆ ಗಂಡು ಸಂತಾನೋತ್ಪತ್ತಿ ಅಂದ್ರೇನು, ವೀರ್ಯಾಣು ಅಂತ ನಾವು ಇದಕ್ಕೆ ಕರಿತೇವೆ. ಅರ್ಥ ಆಯ್ತಾ? ಹಾಗಿದ್ರೆ ಇಂದಿನ ತರಗತಿಯಲ್ಲಿ ನಾವು ಗಂಡು ಸಂತಾನೋತ್ಪತ್ತಿ ವ್ಯೂಹದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಂಡ್ವಿ. ಅರ್ಥ ಆಯ್ತಾ?
ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಗಂಡು ಮತ್ತು ಹೆಣ್ಣಿನ ಪ್ರೌಢಾವಸ್ಥೆ ತಲುಪಿದಾಗ ಯಾವ ರೀತಿಯಾದಂಥ ಬದಲಾವಣೆಗಳನ್ನು ನಾವು ಅವರಲ್ಲಿ ಕಾಣ್ತೇವೆ ಅನ್ನೋದನ್ನು ಕಲಿತ್ವಿ ಮತ್ತು ಅದೇ ರೀತಿಯಾಗಿ ಗಂಡು ಸಂತಾನೋತ್ಪತ್ತಿಯ ವ್ಯೂಹದ ಬಗ್ಗೆ ಸಹ ಕಲಿತ್ವಿ ಮತ್ತು ವೀರ್ಯಾಣುಗಳು ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾವೆ ಅನ್ನೋದನ್ನು ಸಹ ಕಲಿತ್ವಿ. ಇನ್ನು ಈ ಪಾಠಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಲಭ್ಯವಿರ್ತಾವೆ. ಅವುಗಳನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗಿದ್ರೆ ಮುಂದಿನ ತರಗತಿಯಲ್ಲಿ ನಾವು ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.